ಈ ಕಷ್ಟ ಸುಖ ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಮತ್ತೆ ನಾಳೆ ಬರುತ್ತೆ, ಇನ್ಯಾವತ್ತೋ ಒಂದು ದಿವಸ ಹೋಗುತ್ತೆ. ಜೀವನದಲ್ಲಿ ನಾವು ಹೀಗೆ ಇರ್ತೀವಿ ಹಾಗೆ ಇರ್ತೀವಿ ಅಂತ ಯಾರೂ ಹೇಳೋದಕ್ಕಾಗೋದೇ ಇಲ್ಲ ಬಿಡಿ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. 1 ವೀಕ್ ಮೇಲೆ ಆಯಿತು ಮಾಡಿರಲಿಲ್ಲ. ಕಾರಣಾಂತರದಿಂದ ನಮ್ಮ ಮನೆಯಲ್ಲಿ ಎಲ್ಲರ ಮನಸ್ಸು ತುಂಬ ಬೇಜಾರಲ್ಲಿತ್ತು. ನಿಮಗೆ ಗೊತ್ತಿದೆ, ನಾವು 1 ವೀಕ್ ಆಯಿತು ನಮ್ಮ ಮನೇಲಿ ದೊಡ್ಡ ಮಟ್ಟದ ಅಮೌಂಟ್ ಮಿಸ್ ಆಗಿತ್ತು ಅಂತ ನಾನು ಲಾಸ್ಟ್ ವೀಕಲ್ಲಿ ಹೇಳಿದ್ದೆ, ಲಾಸ್ಟ್ ವೀಡಿಯೋದಲ್ಲಿ. ಆ ಕಾರಣದಿಂದ ನಮ್ಮ ಮನೆಯಲ್ಲಿ ಎಲ್ಲರ ಮನಸ್ಸು ಸ್ವಲ್ಪ ಹಾಳಾಗಿದೆ. ಹಾಗಂತ ಎಷ್ಟು ದಿವಸ ಹಾಗೆ ಹತ್ಕೊಂಡು ಕುತ್ಕೊಂಡಿರೋಕ್ಕಾಗತ್ತೆ, ಬೇಜಾರು ಮಾಡ್ಕೊಂಡು ಕುತ್ಕೊಂಡಿರೋಕ್ಕಾಗತ್ತಾ ಹೇಳಿ? ಜೀವನ ನಡಿಲೇಬೇಕಲ್ವಾ? ನೋಡಿ, ನಮ್ಮ ಮನೆ ಬೆಕ್ಕು ಅಲ್ಲಿ ಕಾಗೆಗೆ ಬಿಸ್ಕೆಟ್ ಇಟ್ಟಿದ್ದೀನಿ ನಾನು.
ಅಳಿಲೇ ಇಲ್ಲ ಅಲ್ಲಿ ಯಾವುದು ಬಾ.
ಹೋಗೋದು ಎತ್ಕೋಬೇಕು ಅಂದ್ಕೊಂಡು ನೋಡ್ತಾ ಇದ್ದಾನೆ. ಬಿಸ್ಕೆಟ್ ಎತ್ಕೋಬೇಕು ಅಂತ ಅವ್ನು ನೋಡ್ತಾ ಇಲ್ಲ. ಆ ಬಿಸ್ಕೆಟ್ ತಗೊಳ್ಳೋಕ್ಕೆ ಹಳಿಲ್ ಬರುತ್ತೆ. ಹಳಿಲ್ ಬಂದಾಗ ಅವನು ಅಳಿಲು ಬಿಸ್ಕೆಟ್ ಎತ್ಕೊಳ್ಳಿ, ನಾನು ಅಳಿಲು ಎತ್ಕೊಳ್ಳೋಣ ಅಂದ್ಕೊಂಡು ಡೈಲಿ ಬಂದು ಬಂದು ಅಲ್ಲಿ ಕುತ್ಕೊಳ್ತಾನೆ. ಅಳಿಲು ಒಂದು ಸೆಕೆಂಡಲ್ಲಿ ಎತ್ಕೊಂಡು ಹೊರಟೋಗ್ಬಿಡುತ್ತೆ. ಕೊನೆಗೆ ಇವನು ಕೈಗೆ ಸಿಕ್ಕಲಿಲ್ಲ ಅಂದ್ಕೊಂಡು ವಾಪಸ್ ಬರ್ತಾನೆ. ನಾನು ಕಿಚನಿಗೆ ಬಂದಿದ್ದೀನಿ ಇವಾಗ. ಅಗ್ನಿ ದೇವ್ರಿಗೊಂದು ನಮಸ್ಕಾರ ಹಾಕಿ ಗ್ಯಾಸ್ಗೆ ಚಪಾತಿ ಮಾಡಿ ಮತ್ತು ಆಲೂಗೆಡ್ಡೆ ಬಟಾಣಿ ಹಾಕಿ ಹುಳಿ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನನ್ನ ಮಗ 7 ಗಂಟೆ ಕಾಲೇಜ್ಗೆ ಹೋಗಬೇಕು. ಬೇಗ ಬೇಗ ಕಿಚನಲ್ಲಿ ಕೆಲಸ ಮುಗಿಸಿ, ಇವತ್ತು ಗುರುವಾರ ಆಗಿರುವ ಕಾರಣ ನಾನು ಗುರುವಾರ 9 ವಾರ ವ್ರತ ಮಾಡ್ತೀನಿ ಅಂತ ದುಡ್ಡು ಕಳ್ಕೊಂಡಲ್ಲ ಅವತ್ತು ನಾನು ಹರಕೆ ಮಾಡಿಕೊಂಡಿದ್ದೆ. ಹಾಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡಬೇಕು. ಆ ದುಡ್ಡು ಹೋದಾಗ ನಾನು ತುಂಬ ಶಾಕ್ಗೊಳಗಾಗ್ತೀನಿ ಮತ್ತು ಜೋರಾಗಿ ಅಳ್ತಾ ಇರ್ತೀನಿ. ಆ ಟೈಮಲ್ಲಿ ನನ್ನ ತಂಗಿ ಹೇಳಿರ್ತಾಳೆ, ಆ ದುಡ್ಡು ಏನಾಯಿತು ಅಂತ ನಿನಗೆ ಗೊತ್ತಾಗಬೇಕು ಅಂತಂದರೆ ನೀನು ಬಾಬಾನ ಕೇಳ್ಕೊ, ನೀನು ಎರಡೊತ್ತು ಬಾಬಾ ಬಾಬಾ ಅಂತ ಬೇರೆ ಯಾವ ದೇವ್ರನ್ನೂ ಮಾಡ್ದಿರ ಬಾಬಾನ ಮಾಡ್ತಾ ಇರ್ತೀಯಲ್ಲ, ನೀನು ನಂಬಿರೋ ದೇವ್ರನ್ನ ಕೇಳ್ಕೊ, ಏನಾಯಿತು ಹೆತ್ತ ಅಂತ ಹೇಳಿದ್ಲವಳು. ನಾನು ಅದೇ ರೀತಿ ಸ್ನಾನ ಮಾಡಿ 11 ರೂಪಾಯಿ ಒನಸ್ಲು ಮಾಡಿ ದೇವ್ರ ಹತ್ರ ಕಟ್ಟಿಟ್ಟು ಕೇಳ್ಕೊಳ್ತೀನಿ. ಅದೇ ಥರ ನನ್ನ ದುಡ್ಡು ಏನಾಯಿತು, ನಂದು ಅರ್ಧ ಜೀವನ ಕಳೆದು ಎತ್ತಿಟ್ಟಿದ್ದ ದುಡ್ಡು ಇವತ್ತು ಕಾಣಿಸ್ತಾ ಇಲ್ಲ, ಏನಾಯಿತು ದೇವರೇ ಅಂತ ನಾನು ದೇವ್ರ ಹತ್ರ ಹತ್ಕೊಂಡು ಕೇಳ್ಕೊಳ್ಳುವಾಗ ನನಗೆ ಒಂದು ಕ್ಲೂ ಕೊಡ್ತಾರೆ. ಅದು ನಿಜ ಕೂಡ ಆಗುತ್ತೆ. ಯಾಕೆ ಎತ್ಕೊಂಡ್ರು, ಏನು ಎತ್ಕೊಂಡ್ರು ಅಂತ ನನಗೆ ಗೊತ್ತಾಗುತ್ತೆ. ಸರಿ, ನಾನು ಅವತ್ತು ದೇವ್ರಿಗೆ ಕೇಳ್ಕೊಳ್ತೀನಿ, ಓಕೆ ನಾನು 9 ಗುರುವಾರ ಮಾಡ್ತೀನಿ, ನೀ ನನಗೆ ಕ್ಲೂ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಅಂತ. ಇವಾಗಲೂ ನನಗೆ ಮನಸ್ಸಲ್ಲಿ ತುಂಬ ಬೇಜಾರಿದೆ. ಯಾಕಂದರೆ ಸಂಕ್ರಾಂತಿ ಆದಮೇಲೆ ಒಂದು ಏನೋ ತೊಗೋಬೇಕು ಅಂತ ನನಗೆ ತುಂಬ ದಿವಸದಿಂದ ಆಸೆ ಇತ್ತು. ಎಲ್ಲರಿಗೂ ಹೇಳ್ಕೊಂಡು ಬಂದಿದ್ದೆ ಕೂಡ. ಆದರೆ ಇವಾಗ ದುಡ್ಡೇ ಇಲ್ಲ. ಏನು ಮಾಡೋದು? ಎಷ್ಟು ದಿವಸ ಬೇಜಾರು ಮಾಡಿಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ? ಜೀವನ ನಡಿಲೇಬೇಕಲ್ವ? ದೇವ್ರು ಕೊಟ್ಟಿದ್ದು ಮತ್ತೆ ದೇವರೇ ವಾಪಸ್ ಕಿತ್ಕೊಂಡಿದ್ದಾನೆ ಬಿಡು, ಅವನಿಗೆ ಕೊಡೋಕ್ಕೆ ಇಷ್ಟ ಇಲ್ವಲ್ಲ ಅಂದ್ಕೊಂಡು ಅವನಿಗೆ ಕೊಡೋಕೆ ಇಷ್ಟ ಇಲ್ಲ, ಯಾವಾಗ ಕೊಡ್ತಾನೋ ಕೊಡಲಿ ಅಂತ ಅಂದ್ಕೊಂಡು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ನಮ್ಮ ಕರ್ಮ ನಾವು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಯಾಕಂದರೆ ಯಾವುದು ಶಾಶ್ವತ ಇಲ್ಲ ಅಂತ ಗೊತ್ತಿದ್ರೂ ಕೂಡ ನಾವು ಮನುಷ್ಯರ ಮಧ್ಯ ತಾನೇ ಬದುಕ್ತೀವಿ. ಹಾಗಾಗಿ ಚೆನ್ನಾಗಿರಬೇಕು ಅಂತ ಮನುಷ್ಯನಿಗೆ ಮನಸ್ಸಲ್ಲಿ ಬರ್ತಾನೆ ಇರುತ್ತೆ. ಯಾರ್ದೋ ದುಡ್ಡಲ್ಲಿ ಚೆನ್ನಾಗಿರಬೇಕು ಅಂತ ಅಂದ್ಕೊಂಡ್ರೆ ಅದು ಸ್ವಾರ್ಥ. ನಾವು ಕೂಡಿಟ್ಟು ಹೆತ್ತಿಟ್ಟು ದುಡ್ಡು ಇವತ್ತು ಕಾಣಿಸ್ತಾ ಇಲ್ಲ, ದೇವರು ಈ ಥರ ಮೋಸ ಮಾಡಿಬಿಟ್ಟ ಅಂತ ನೆನೆಸ್ಕೊಂಡ್ರೇ ಬೇಜಾರಾಗುತ್ತೆ. ಏನಕ್ಕೆ ಪೂಜೆ ಮಾಡಬೇಕು, ಏನಕ್ಕೆ ಜೀವನ ಮಾಡಬೇಕು, ಜೀವನನೇ ಹೋಯ್ತಲ್ಲ ಅಂತ ಅನಿಸ್ಬಿಡುತ್ತೆ. ಆದರೂ ದೇವರು ಬೇರೆ ಯಾವುದಾದ್ರೂ ರೂಪದಲ್ಲಿ ಮತ್ತೆ ಕೊಡ್ಬೋದು ಅಂತ ಒಂದು ಆಶಾಕಿರಣ ಜೊತೆ ಬದುಕ್ತೀವಿ ನಾವು ಮನುಷ್ಯರು. ಬದುಕಲೇಬೇಕು, ಇನ್ನು ವಿಧಿ ಇಲ್ಲ. ದೇವರು ಏನೇನು ನಮಗೆ ನಾಟಕ ಮಾಡಿ ಅಂತ ಮೇಲಿಂದ ಎತ್ತು ಕೆಳಗಡೆ ಬಿಸಾಕಿರ್ತಾರೋ, ನಾವು ಕೆಳಗಡೆ ನಾಟಕ ಮಾಡಿಕೊಂಡು ಕರ್ಮ ಮಾಡಿಕೊಂಡು ಜೀವನ ಬಿಡಬೇಕು. ಅದೇ ಅಲ್ವಾ ಜೀವನ. ನನ್ನ ಲೈಫಲ್ಲಂತೂ ನಾನು ಅಂದ್ಕೊಂಡಾಗೆ 1% ಕೂಡ ನಡೆದಿಲ್ಲ. 1%. ಇವತ್ತು ಚೆನ್ನಾಗಿರ್ತೀನಿ, ನಾಳೆ ನನ್ನ ದಿವಸ ಬರುತ್ತೆ, ನಾಳಿದ್ದು ನನ್ನ ದಿವಸ ಬರುತ್ತೆ ಅಂದ್ಕೊಂಡು ಬಂದವಳೇ ನಾನು ಜಾಸ್ತಿ. ಆದರೆ ನನ್ನ ದಿವಸ ಅಂತ ಇನ್ನೂ ಬರಲೇ ಇಲ್ಲ. ಆದರೆ ಜೀವನ ಅಂತೂ ಮುಗಿದೋಯ್ತು ನಂದು. ಅರ್ಧ ಜೀವನ ಮುಗಿದೋಗಿದೆ, ನನ್ನ ದಿವಸ ಅಂತ ಬರಲೇ ಇಲ್ಲ. ನನ್ನ ಆಸೆ ಅಟ್ಲೀಸ್ಟು ನೆರವೇರಲಿಲ್ಲ. ನನ್ನ ಮಕ್ಕಳನ್ನಾದ್ರೂ ಚೆನ್ನಾಗಿ ಓದಿಸಿ ಒಳ್ಳೆ ಮಕ್ಕಳು ಅಂತ ಅನ್ಸ್ಕೋಬೇಕು, ಅದೊಂದು ಆಸೆ ಇದೆ. ಅದಕ್ಕಾದರೂ ದೇವ್ರು ಏನು ಮಾಡ್ತಾನೆ ನೋಡಬೇಕು. ಹಾಗಾಗಿ ಅವ್ರಿಗೋಸ್ಕರನಾದರೂ ಮನಸ್ಸು ಕಲ್ಲು ಮಾಡಿ ಜೀವನ ಮಾಡಬೇಕಲ್ಲ. ಅವ್ರಿಗೇನೇನು ಬೇಕು ಬೇಡ ಅದೆಲ್ಲ ಕೊಡಬೇಕಲ್ಲ. ಹಾಗಾಗಿ ಬೆಳಗ್ಗೆನೇ ಎದ್ದು ಕೆಲಸ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ.
ಚಪಾತಿ ತುಂಬ ಸಾಫ್ಟಾಗಿ ಬರಬೇಕು ಅಂತಂದರೆ ನೀವು ಚಪಾತಿ ಹಸಿಟ್ಟು ಕಲಸುವಾಗ ಸ್ವಲ್ಪನೇ ಹಾಲು ಹಾಕಿ ಕಲಸಿದ್ರೆ ತುಂಬ ಸಾಫ್ಟಾಗಿರುತ್ತೆ ಚಪಾತಿ. ಸಂಜೆ ತನಕ ಕೂಡ ಸಾಫ್ಟಾಗಿರುತ್ತೆ. ನಾನೇನಾದರೂ ಹೊರಗಡೆ ಹೋದರೆ ನಮ್ಮ ಮಕ್ಕಳು ಬಾಮ್ಮ ಇದು ತಿನ್ನೋಣ ಅದು ತಿನ್ನೋಣ ಅಂತ ಹೇಳಿದ್ರೆ ನಾನು ತಿಂತಾ ಇರಲಿಲ್ಲ. ಯಾಕಪ್ಪ ಅಂತಂದರೆ ಅಲ್ಲಿ ಒಬ್ಬರು ತಿನ್ನೋದನ್ನು ಮನೇಲಿ 3 ಜನ ತಿನ್ಬೋದು ಅಂತಹ ಅದೊಂದು ಯೋಚನೆ ಮಾಡ್ತಾಯಿದ್ದೆ. ಇನ್ನೊಂದು, ರೋಡಲ್ಲಿ ಬರ್ತಾಯಿದ್ರೆ ನಾಯಿಗಳು ಯಾವುದಾದ್ರೂ ಇದ್ದರೆ ನಾನು ಊಟ ತೆಗೆದು ಹಾಕಿ ಅದೇ ದುಡ್ಡಲ್ಲಿ ಅವ್ರಿಗೆ ಹಾಕಿ ಬರ್ತಾ ಇದ್ದೆ. ನನಗೆ ಅಂತ ನಾನು ತಗೊಂಡು ಏನೂ ಎಂಜಾಯ್ ಮಾಡಲಿಲ್ಲ. ನನ್ನ ನಾಯಿಗೆ ನನ್ನ ಹತ್ರ 10 ರೂಪಾಯಿ ಇದ್ದರೆ 10 ರೂಪಾಯಿನೂ ಖರ್ಚು ಮಾಡಿಬಿಡ್ತಾಯಿದ್ದೆ. ಅಕಸ್ಮಾತ್ ನಾನು ಎಲ್ಲಾದರೂ ಹೊರ್ಗಡೆ ಹೋಗಿ ಬರುವಾಗ ಆ ರೋಡಲ್ಲಿ ಏನಾದರೂ ನಾಯಿ ನರಳ್ತಾ ಇದ್ದರೆ ಅಥವಾ ತುಂಬ ವೀಕ್ ಇದ್ದರೆ ಎಷ್ಟು ದೂರ ಆದರೂ ಪರವಾಗಿಲ್ಲ, ನಡ್ಕೊಂಡು ಹೋಗಿ ಹೋಟೆಲಿಂದ ಊಟ ತೊಗೊಂಡು ಬಂದು ಆ ನಾಯಿಗೆ ಹಾಕ್ಬಿಟ್ಟು ನಾನು ಬರ್ತಾಯಿದ್ದೆ. ಬೇರೆ ಯಾವುದೇ ಏರಿಯಾ ಆಗಲಿ ನಾನು ಹಾಗೇ ಮಾಡ್ತೀನಿ. ಹಾಗಾಗಿ ನಾನು ಯಾವುದೇ ಹೋಟ್ಲಿಗೆ ಹೋದರೂ ರುಚಿಯಾಗಿ ಊಟ ತಿನ್ನೋದಾಗಲಿ ಅಥವಾ ಒಂದಕ್ಕೆ ಡಬಲ್ ರೇಟು ಇಲ್ಲಿ ಹೋಗಿ ತಿನ್ನೋದು ಬೇಡ, ನಾಯಿ ನಾನು ಒಂದು ಒಬ್ಳಿಗೆ ಖರ್ಚು ಮಾಡ್ಕೊಳ್ಳೋದು ನಾಯಿಗೆ 4 ನಾಯಿಗೆ ಅನ್ನ ಹಾಕ್ಬೋದಲ್ಲ ಅಂತ ಅಂದ್ಕೊಂಡು ನಾನು ಅದೆಲ್ಲ ನೆನೆಸ್ಕೊಂಡು ಬಂದುಬಿಡ್ತಾಯಿದ್ದೆ. ಹಾಗೆ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕೂಡಿಟ್ಟು ಎತ್ತಿಟ್ಟಿದ್ದು ದುಡ್ಡು, ಅದು ಕಷ್ಟಪಟ್ಟಿದ್ದ ದುಡ್ಡು ಹೀಗೆ ಅನ್ಯಾಯವಾಗಿ ಹೊರಟೋಯ್ತಲ್ಲ, ಅದು ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ತಿರ್ಗಾ ಅಷ್ಟು ದುಡ್ಡು ನಾನು ಸೇರ್ಸೋಕ್ಕಾಗಲ್ವಲ್ಲ ಅಂತ ಒಂದು ಸತಿ ಅಂದ್ಕೊಂಡು ಸುಮ್ಮನೆ ಹತ್ಕೊಂಡು ಕೂತ್ಕೊಂಡಿರ್ತೀನಿ. ಇನ್ನೊಂದು ಸತಿ ಯಾಕಾಗಲ್ಲ, ಕೈಕಾಲಿದೆ, ಬುದ್ಧಿ ಇದೆ, ಶಕ್ತಿ ಇದೆ, ರೋಗ ಏನು ಬಂದಿಲ್ವಲ್ಲ, ಆರೋಗ್ಯ ಕೊಟ್ಟಿದ್ದಾನಲ್ಲ ದೇವರು, ಮತ್ತೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಒಂದಿಷ್ಟು ಪ್ಲ್ಯಾನ್ ಕೂಡ ಹಾಕ್ಕೊಂಡಿದ್ದೀನಿ. ಆದಷ್ಟು ಮತ್ತೆ ಜಾಸ್ತಿ ಖರ್ಚು ಇಲ್ದಿರ, ನಾನೇನು ಜಾಸ್ತಿ ಖರ್ಚು ಮಾಡೋದೇ ಇಲ್ಲ, ಇನ್ನೂ ಏನು ಖರ್ಚು ಮಾಡ್ದಿರ ಒಂದೊಂದು ರೂಪಾಯಿನೂ ಕೂಡ ಎತ್ತಿಟ್ಟು ಅಮೌಂಟು ಶೇಖರಣೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಸೇರಿಸಿ ಎತ್ತಿಡಬೇಕು ಅಂತ. ಹಾಗಾಗಿ ನಮ್ಮ ಮನೇಲಿ ಬೆಕ್ಕಿತ್ತಲ್ಲ, ಒಂದು ಹೇಳಿ ಬೆಕ್ಕಿತ್ತು, ಅದನ್ನು ಕೂಡ ರೆಸ್ಕ್ಯೂ ಟೀಮಿಗೆ ಕೊಟ್ಬಿಡೋಣ ಅಂದ್ಕೊಂಡು ಅವ್ರಿಗೆ ಕಾಲ್ ಮಾಡಿದ್ದೀನಿ. ಅವರು ತೊಗೊಂಬನ್ನಿ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಚೆನ್ನಾಗಿ ನೋಡ್ಕೊಳ್ತಾರೆ, ಅಲ್ಲಿ ಕೊಟ್ಬಿಡ್ತೀನಿ. ಈಗ ನನಗಿರೋ ಟೆನ್ಷನಲ್ಲಿ ಅವ್ರ ಕಡೆ ಮನ್ಸು ಕೊಡೋಕ್ಕೆ ಆಗ್ತಾಯಿಲ್ಲ. ಒಂದೊಂದು ಸತಿ ಬೇಜಾರಾಗುತ್ತೆ, ಕೊಡೋದು ಬೇಡಪ್ಪ ಅಂತ ಅನಿಸುತ್ತೆ, ಒಂದೊಂದು ಸತಿ ಕೊಟ್ಬಿಡೋಣ ಅನಿಸುತ್ತೆ. ಆದರೂ ಕೊಟ್ಬಿಟ್ಟು ನಾನು ಬೇರೆ ಏನು ಮಾಡ್ಬೋದು ಮನೇಲಿ ಅದನ್ನು ಮಾಡ್ತೀನಿ.
ಆದಷ್ಟು ಹೂವಿನ ಗಿಡಗಳು ಬೆಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಈಸಿಯಾಗಿ ಬೆಳೆಯುವಂಥ ಹೂಗಳು, ಚೆಂಡು ಹೂವು ಆಗಲಿ, ದಾಸವಾಳ ಆಗಲಿ, ಅದನ್ನು ಬೆಳೆಯೋಣ. ಮತ್ತು ಶುಕ್ರವಾರ ಸೋಮವಾರ ನಾನು ಹೂವು ತಗೊಳ್ತಾ ಇದ್ದೆ, ಗುರುವಾರ ಇಲ್ಲ ಅಂದರೂ ತಿಂಗ್ಳಿಗೆ ಒಂದು 300-400 ರೂಪಾಯಿ ಬೇಕಾಗಿತ್ತು ಹೂವಕ್ಕೆ. ಅದೆಲ್ಲ ನಾನೇ ಬೆಳ್ಕೊಳ್ಳೋಣ ಗಿಡಗಳು, ಮತ್ತು ಆ ಕಾಸು ಎತ್ತಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋದೇ ಬೇಡ, ತುಂಬ ಬೆಡ್ಶೀಟ್ಗಳಿದ್ದರೆ ಮಾತ್ರ ಹಾಕೋಣ. ಇದ್ದಿದ್ದೆಲ್ಲ ಅವತ್ತಿಂದು ಕೆಲಸ ಅವತ್ತೇ ಮಾಡಿ, ಕರೆಂಟಿಂದೊಂದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಲಿಲ್ಲ ಅಂದರೆ ಕರೆಂಟ್ ಬಿಲ್ ಕಮ್ಮಿ ಬರುತ್ತಲ್ವ, ಒಂದು 300-400, ಅದನ್ನು ಕೂಡ ಎತ್ತಿ ಗೋಲ್ಕಕ್ಕೆ ಹಾಕೋಣ. ಆ ಥರ ಎಲ್ಲ ಒಂದು ಸಣ್ಣ ಪುಟ್ಟ ಒಂದು ಪ್ಲ್ಯಾನ್ಗಳು ಮಾಡ್ಕೊಂಡಿದ್ದೀನಿ ನಾನು. ಆಮೇಲೆ ಮನೆ ಹತ್ರ ತರಕಾರಿ ಬಂದರೆ ತಗೊಳ್ಳೋದು ಬೇಡ, ವಾಕಿಂಗ್ ಮಾಡಿಕೊಂಡು ಸ್ವಲ್ಪ ಮಾರ್ಕೆಟ್ ಥರ ಇದೆ, ಸ್ವಲ್ಪ ದೂರ ಹೋದರೆ ಅಲ್ಲಿ ಎಲ್ಲ ಕಮ್ಮಿಯಾಗಿ ಸಿಗುತ್ತೆ ತರಕಾರಿಗಳು. ಒಂದು ವಾರಕ್ಕಾಗುವಷ್ಟು ತೊಗೊಂಡು ಬಂದುಬಿಟ್ಟು ಅದರಿಂದ ಒಂದು 100-200 ರೂಪಾಯಿ ಮಿಕ್ಕಿದ್ರೆ ಅದನ್ನು ತೊಗೊಂಡು ಬಂದು ಗೋಲ್ಕಕ್ಕೆ ಹಾಕ್ಬಿಡೋಣ. ಯಾಕಂದರೆ ಹೊರ್ಗಡೆ ಇಟ್ಕೊಂಡ್ರೆ ಖರ್ಚಾಗೋ ಚಾನ್ಸಸ್ ಇರುತ್ತೆ. ಅವತ್ತಿಂದ ಅವತ್ತು ಏನು ಖರ್ಚು ಮಿಗುತ್ತಲ್ಲ, ನಾನೇನು ಉಳ್ಸಿದ್ದೀನಲ್ಲ ಅದನ್ನು ಎತ್ತು ಗೋಲ್ಕಕ್ಕೆ ಹಾಕ್ಬಿಟ್ರೆ ಉಳಿತಾಯ ಮಾಡ್ಬೋದು ಅಂದ್ಕೊಂಡು ಅದೆಲ್ಲ ಒಂದಷ್ಟು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಿದ್ದೀನಿ. ದೇವರೇ ತಾನೇ ಇದೆಲ್ಲ ಬುದ್ಧಿ ಕೊಟ್ಟಿದ್ದಾರೆ, ನೋಡೋಣ. ದುಡ್ಡು ಮತ್ತೆ ಸೇರಿಸ್ತೀನಿ, ಮತ್ತೆ ಸಣ್ಣ ಪುಟ್ಟ ಹೊರಗಡೆ ಹೋಗಿ ಕೆಲಸ ಮಾಡಲಿಲ್ಲ ಅಂದರೆ ಏನಂತೆ, ಮನೇಲೇ ಈ ಥರ ಇಟ್ಕೊಂಡು ಸಣ್ಣ ಪುಟ್ಟ ಖರ್ಚೆಲ್ಲ ಆ ಕೆಲಸ ನಮ್ಮದು ಕೆಲಸ ಎಲ್ಲ ನಾವೇ ಮಾಡಿಕೊಂಡು ಇದೆಲ್ಲ ಉಳಿತಾಯ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಕಿಚನ್ ಕೆಲಸ ಆಗಿದೆ, ಹೊರಗಡೆ ತೊಳೆಯೋಣ ಅಂದ್ಕೊಂಡು ಬಂದಿದ್ದೀನಿ. ಮನೆ ಬಾಗಿಲು ಬಿಸಿಲು ಬಂದುಬಿಡುತ್ತೆ, ಬಿಸಿಲು ಬಂದಮೇಲೆ ಬಾಗಿಲು ತೊಳಿಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ಮನೆ ಬಾಗಿಲು ತೊಳೆದು ರಂಗೋಲಿ ಹಾಕೋಣ ಅಂದ್ಕೊಂಡು ಬಂದಿದ್ದೀನಿ. ಗಿಡಗಳಿಗೆಲ್ಲ ನೀರು ಹಾಕ್ತಿದ್ದೀನಿ. ನನ್ನ ಮಗ ಚಪಾತಿ ತಿಂದು ಹೊರಟು ಹೋದ. ಇವತ್ತಿಂದ ನನ್ನ ಟೈಮನ್ನೇ ವೇಸ್ಟ್ ಮಾಡಬಾರ್ದು, ಆದಷ್ಟು ಕೆಲಸಗಳು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ನಾನೇ ಒಂದಷ್ಟು ಲೆಕ್ಕಾಚಾರಗಳನ್ನ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಕುಚ್ಚು ಕಟ್ಟಬೇಕು ಜಾಸ್ತಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಟೈಲರಿಂಗು ಆದಷ್ಟು ನನಗೆ ನಾನೇ ನಂದೇನೇನಿದೆ ಅದೆಲ್ಲ ನನಗೆ ನಾನೇ ಮಾಡ್ಕೊಳ್ಳೋಣ ಅಂತ ಅದನ್ನು ಅಂದ್ಕೊಂಡಿದ್ದೀನಿ. ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ನಾನು ಮಾಡಿಕೊಂಡು ಆದಷ್ಟು ತಿಂಗಳಿಗೂ ಇಲ್ಲ ಅಂತಂದ್ರೂ ಒಂದು 4,000 ರಿಂದ 5,000 ಉಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಮಾಡ್ತೀನಿ. ಹೊರ್ಗಡೆ ಎಲ್ಲ ಗುಡಿಸಿ ಒರೆಸಿ ಆಗಿದೆ. ಮತ್ತು ನಾನು ಡಸ್ಟ್ಬಿನ್ ತೊಳೆದು ಇಡ್ತೀನಿ. ಡೈಲಿ ನಾನು ಡಸ್ಟ್ಬಿನ್ನ ತೊಳೆದೇ ಇಟ್ಕೊಳ್ತೀನಿ, ಯಾಕಂದರೆ ಕಿಚನಲ್ಲಿ ಇಟ್ಕೊಳ್ತೀನಲ್ವ, ಹಾಗಾಗಿ ಸೊಳ್ಳೆಗಳು ಯಾವುದು ಬರಬಾರ್ದು, ಚಿಕ್ಕ ಚಿಕ್ಕ ಸೊಳ್ಳೆಗಳು.
ಈ ಬೆಕ್ಕದೊಳ್ಳೆ ಕಾಟ, ನಾನು ಹಿಂದೆನೇ ಮುಂದೆನೇ ಬರ್ತಾನೇ ಇರ್ತವೆ. ನನಗೆ ಕಾಟ ಅಂತ ಅನಿಸಲ್ಲ, ತುಂಬ ಖುಷಿ ಆಗುತ್ತೆ ಅವ್ರು ನನಗೆ ಹಿಂದೆ ಮುಂದೆ ಓಡಾಡ್ತಾ ಇದ್ದರೆ. ನಾನು ಅವಾಗವಾಗ ಅವ್ರನ್ನ ಎತ್ಕೊಂಡು ಮುದ್ದಾಡಿಕೊಂಡು ಜೊತೇಲಿ ಕೆಲಸ ಮಾಡ್ತಾ ಇರ್ತೀನಿ. ಅಷ್ಟರಲ್ಲಿ ಒಂದೆರಡು ಪಾತ್ರೆ ಇತ್ತು ಕಿಚನಲ್ಲಿ, ಅದನ್ನು ಕ್ಲೀನ್ ಮಾಡಿ ಹೋಗಿಬಿಟ್ರೆ ಇನ್ನು ದೇವ್ರ ಕೆಲಸಕ್ಕೆ ಆರಾಮಾಗಿ ಕೆಲಸ ಮಾಡ್ಬೋದು ಅಂತ ಅಂದ್ಕೊಂಡು ಕಿಚನ್ನಲ್ಲಿ ಪಾತ್ರೆ ತೊಳಿತಾ ಇದ್ದೀನಿ. ಏನು ಚಪಾತಿ ಮಾಡಿದ್ನಲ್ಲ ಅದು ಮತ್ತು ಕಾಫಿ ಕುಡಿದಿದ್ದು ಅದೆಲ್ಲ ಒಂದೆರಡು ಪಾತ್ರೆ ಇತ್ತು, ಅದನ್ನು ತೊಳೆದು ಎತ್ತಿಟ್ಬಿಡೋಣ, ಮತ್ತು ಕಿಚನ್ ಕಡೆ ಬರೋದು ತುಂಬ ಲೇಟ್ ಆಗುತ್ತೆ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನನಗಂತೂ ಯಾರು ಫ್ರೆಂಡ್ ಅಂತೂ ಇಲ್ಲ. ಒಬ್ಬಳು ಫ್ರೆಂಡ್ ಇದ್ಲು ನಾನು ಓದೋ ಟೈಮಲ್ಲಿ, ಅವಳು ನನ್ನ ಅವ್ರನ್ನ ಅವರೆಲ್ಲರನ್ನ ಬಿಟ್ಟು ಮೇಲಕ್ಕೆ ಹೊರ್ಟೋದ್ಲು. ದೇವರು ಕರ್ಕೊಂಬಿಟ್ಟ ಬೇಗ. ದೇವರು ಕೊಟ್ಟರೆ ಒಂದೊಂದು ಸತಿ ಎಲ್ಲನೂ ಕೊಡ್ತಾ ಇರ್ತಾನೆ, ಕೊಡದೇ ಇದ್ದರೆ ಕೊಡೋದೇ ಇಲ್ಲ. ನೋಡಿ ಇವಾಗ ಪಾತ್ರೆ ಎಲ್ಲ ತೊಳೆದು ಆಯಿತು, ಕಿಚನ್ ಕ್ಲೀನ್ ಆಯಿತು, ಹೊರ್ಗಡೆ ಕ್ಲೀನ್ ಆಯಿತು. ನಾನಿವಾಗ ಮನೆ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೋಪಿನ ಪೌಡರು ನೀರು ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ, ಮನೆಯೆಲ್ಲ ಸ್ವಲ್ಪ ಜಾಸ್ತಿ ಗಲೀಜಾಗಿತ್ತು, ಒರೆಸಿದ್ರೆ ಅಷ್ಟು ಕ್ಲೀನ್ ಆಗಲ್ಲ ಅಂತ ಅಂದ್ಕೊಂಡು ನೀರು ಹಾಕಿ ತೊಳಿತಾ ಇದ್ದೀನಿ ನಾನು. ತಿಂಗ್ಳಿಗೊಂದು ಸತಿ ಸರ್ಪು ಮತ್ತು ನೀರು, ಸ್ವಲ್ಪ ಬಿಸಿ ನೀರು ಹಾಕಿ ಫ್ಲೋರ್ ಉಜ್ಜಿ ತೊಳೆಯೋದ್ರಿಂದ ತುಂಬ ನೀಟಾಗಿರುತ್ತೆ. ಈ ಬೆಕ್ಕು ಕೂದಲು, ನಾಯಿ ಕೂದಲು ಮತ್ತು ಡಸ್ಟು, ಅಲ್ಲಲ್ಲೇ ಕಪ್ಪು ಕಲೆ ಅದೆಲ್ಲ ಹೋಗಲ್ಲ ಮಾಪ್ ಸ್ಟಿಕ್ಕಿಂದ. ನಾನಂತೂ ತಿಂಗ್ಳಿಗೊಂದು ಸತಿ ಈ ಥರ ನೀರು ಹಾಕಿ ಆ ಸೋಫಾ ಕೆಳಗಡೆ ಎಲ್ಲ, ವಾಷಿಂಗ್ ಮಿಷಿನ್ ಕೆಳಗಡೆ ಎಲ್ಲ ನೀಟಾಗಿ ತೆಗೆದುಬಿಡ್ತೀನಿ. ಹಳೆ ಕೊಳೆ ಒಂಚೂರು ಇರಬಾರ್ದು ಮನೇಲಿ, ತುಂಬ ನೀಟಾಗಿರಬೇಕು. ಅದಕ್ಕೆ ಬಂದವರೆಲ್ಲ ಹೇಳ್ತಿರ್ತಾರೆ, ನಿಮ್ಮ ಮನೇಲಿ ಇಷ್ಟು ಬೆಕ್ಕಿದ್ರೂ ಸ್ವಲ್ಪ ಕೂಡ ಸ್ಮೆಲ್ಲಿಲ್ಲ, ಎಷ್ಟು ನೀಟಾಗಿದೆ ನಿಮ್ಮ ಮನೆ, ಎಷ್ಟು ನೀಟಾಗಿ ಇಟ್ಕೊಂಡಿರ್ತೀರಾ ಅಂತ. ಬೆಕ್ಕಿದ್ರೆ ಏನಂತೆ, ನಾಯಿ ಇದ್ದರೆ ಏನಂತೆ ಅಲ್ವಾ? ದೇವ್ರು ನಮಗೆ ಕೈಕಾಲು ಕೊಟ್ಟಿದ್ದಾನೆ ಕೆಲಸ ಮಾಡೋದಕ್ಕೆ. ಕೆಲಸ ಮಾಡೋಣ, ನೀಟಾಗಿ ಇಟ್ಕೊಳ್ಳೋಣ ಅನ್ನೋದು ನನಗೆ ಅಭ್ಯಾಸ. ಮನೆ ನನಗೆ ಯಾವಾಗಲೂ ತುಂಬ ನೀಟಾಗಿರಬೇಕು. ಕೆಲಸ ಜಾಸ್ತಿ ಆದರೂ ಪರವಾಗಿಲ್ಲ, ನಾನೇನು ಸುಮ್ಮನೆ ಕೂತ್ಕೊಂಡು ಹರಟೆ ಹೊಡೆಯೋದು ಅದೆಲ್ಲ ನನಗೆ ಅಭ್ಯಾಸ ಇಲ್ಲ. ನನಗೆ ಫ್ರೆಂಡ್ ಕೂಡ ಯಾರೂ ಇಲ್ಲ. ನಾಲ್ಕು ಜನ ಹತ್ರ ಹೋಗಿ ನಾಲ್ಕು ಮಾತು ಮಾತಾಡಿದರೆ ಅದರಿಂದ ಟೆನ್ಷನ್ನೇ ಜಾಸ್ತಿ. ಹಾಗಾಗಿ ನಾನು ನಾಲ್ಕು ಜನಗಳ ಹತ್ರನೂ ಹೋಗಲ್ಲ, ನಾಲ್ಕು ಮಾತು ನನಗೆ ಬೇಡ. ಯಾರಾದರೂ ಹೊರಗಡೆ ಹೋದಾಗ ಸ್ಮೈಲ್ ಮಾಡ್ತಾರಾ, ನಗ್ತಾರಾ, ಮಾತಾಡ್ತಾರಾ ಅಷ್ಟೇ. ಇನ್ನು ಜಾಸ್ತಿ ಏನು ಅತಿಯಾಗಿ ನಾನು ಮಾತಾಡೋಕ್ಕೆ ಹೋಗಲ್ಲ.
ನನಗೇನೆ ತುಂಬ ಕೆಲಸಗಳಿರುತ್ತೆ ಮನೇಲಿ. ನಮ್ಮದೇ ಬೆಕ್ಕುಗಳು, ನಾಯಿಗಳು, ಅವ್ರ ಜೊತೆ ಆಟ ಆಡೋದೇ ನನಗೆ ಟೈಮ್ ಪಾಸ್ ಆಗೋಗ್ಬಿಡುತ್ತೆ. ಹಾಗಾಗಿ ಹೊರ್ಗಡೆ ಯಾರ ಜನಗಳ ಹತ್ರ ಮಾತಾಡಬೇಕು ಅಂತಲೇ ನನಗೆ ಅನಿಸಲ್ಲ. ನನಗೆ ಪ್ರಾಣಿ ಪಕ್ಷಿ ಇದ್ದರೆ ಸಾಕು. ನೋಡಿ, ಆ ಚಿಂಟು ಹಿಂದೆ ಮುಂದೆನೇ ಬರ್ತಾ ಇದ್ದಾನೆ. ನಾನು ಒರೆಸ್ತಾ ಇದ್ದರೆ ಅವನು ಒರೆಸ್ಬೇಕು, ಅವನು ನೀರು ಎಳಿಬೇಕು. ಎಲ್ಲರೂ ಕೇಳ್ತಾರೆ, ನಿಮ್ಗೆ ಅದೆಷ್ಟು ತಾಳ್ಮೆ, ಅವ್ರ ಜೊತೆಯಲ್ಲಿ ಹಾಗೆ ಆಟ ಆಡಿಕೊಂಡು ಇಷ್ಟು ನಿಧಾನವಾಗಿ ಕೆಲಸ ಮಾಡ್ತೀರಲ್ಲ ಅಂತ. ನನಗೆ ತಾಳ್ಮೆ ಬಂದಿರೋದೇ ಈ ಪ್ರಾಣಿ ಪಕ್ಷಿಗಳಿಂದ ಅಂತ ಅಂದ್ಕೊಳ್ತೀನಿ ಒಂದು. ಇನ್ನೊಂಥರ ತಾಳ್ಮೆ ಬಂದಿರೋದು ಈ ಪೆಟ್ಟು ಮೇಲೆ ದೇವರು ಪೆಟ್ಟು ಮೇಲೆ ಪೆಟ್ಟು ಕೊಟ್ಟು ಕೊಟ್ಟು ತಾಳ್ಮೆ ಆಗೋಗಿದೆ. ಅಂದರೆ ಕಲ್ಲು ಆಗೋಗಿದೆ ನನ್ನ ಮನಸ್ಸು. ಹಾಗಾಗಿ ನಾನು ಅಷ್ಟೊಂದು ತಾಳ್ಮೆಗೆ ಇರ್ತೀನಿ. ಇವಾಗೆಲ್ಲ ಉಜ್ಜಿದ್ದಾಯಿತು, ನೀರು ತೆಗ್ದಿದ್ದೀನಿ. ಮತ್ತು ಮಾಪ್ನ ಚೆನ್ನಾಗಿ ತೊಳ್ಕೊಂಡು ಒಂದೆರಡು ಸತಿ ಒರೆಸ್ಬಿಟ್ರೆ ತುಂಬ ನೀಟಾಗಿ ಪಳಪಳ ಅಂತ ಇರುತ್ತೆ. ನೋಡಿ, ಎಷ್ಟು ಹೊಸ ಟೈಲ್ಸ್ ಏನೋ ಅನ್ನೋ ಥರ ಇರುತ್ತೆ. ನೋಡಿ, ಎಲ್ಲ ಕಡೆ ಕಿಚನ್ ಕ್ಲೀನ್ ಆಯಿತು, ಹೊರ್ಗಡೆ ಕ್ಲೀನ್ ಆಯಿತು. ನೋಡಿ, ಕ್ಲೀನ್ ಇದ್ದರೆ ಎಷ್ಟು ಮನಸ್ಸಿಗೆ ಖುಷಿ ಗೊತ್ತಾ? ನನಗಂತೂ ತುಂಬ ಖುಷಿ. ಗಲೀಜಾಗಿದ್ದರೆ ಊಟ ತಿನ್ನೋಕೆ ಇಷ್ಟ ಆಗಲ್ಲ, ಮನಸ್ಸಿಗೆ ಒಂಥರ ಕಿರಿಕಿರಿ ಆಗ್ತಾ ಇರುತ್ತೆ. ಎಷ್ಟೇ ಸಾಮಾನಿರಲಿ ನಾನು ಅದೆಲ್ಲ ಮುಂದಕ್ಕೆ ಎಳೆದು ಕೆಳಗಡೆ ಎಲ್ಲ ನೀಟಾಗಿ ಗುಡಿಸ್ಕೋಬೇಕು, ಒರೆಸ್ಕೋಬೇಕು. ನನಗೆ ಸಾಮಾನೆಲ್ಲ ಬಿಟ್ಬಿಟ್ಟು ಮೇಲ್ಮೇಲೇ ಒರೆಸ್ಕೊಂಡು ಮೇಲ್ ಮಾತ್ರ ತಳಕು ಒಳಗೆ ಹುಳುಕು ಅಂತ ಹಳೆ ಕಾಲದಲ್ಲಿ ಗಾದೆ ಹೇಳ್ತಾ ಇದ್ರು ದೊಡ್ಡೋರು. ಹಾಗೆ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಮಾಡಿದ್ವಾ ನೀಟಾಗಿ ಮಾಡಬೇಕು, ಮಾಡಬಾರ್ದಾ ಮಾಡೋದು ಬೇಡ, ಆ ಥರ. ಓಕೆ, ಇವಾಗ ಎಲ್ಲ ಕಡೆ ಕ್ಲೀನಾಗಿದೆ. ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮುಂದೆ ಕುತ್ಕೋಬೇಕು. ಸ್ನಾನ ಆಗಿದೆ. ದೇವ್ರಿಗೆ ಹೂವು ಇಡ್ತಿದ್ದೀನಿ ನಾನು. ನಮ್ಮದೇ ಗಿಡದ ಹೂವು, ಹೂ ಕಿತ್ಕೊಂಡು ಬಂದು ಹೂವು ಇಡ್ತಾ ಇದ್ದೀನಿ. ಆಮೇಲೆ ಬುಕ್ಸು ಓದೋದಕ್ಕೆ ಕೂತ್ಕೊಂಡ್ರೆ ಕಮ್ಮಿ ಅಂದ್ರೂ ಅರ್ಧ ಗಂಟೆ ಆಗುತ್ತೆ. 9 ವಾರ ವ್ರತ ಮಾಡಿದರೆ ಬಾಬಾ ನಾವು ಏನು ಹರಕೆ ಮಾಡ್ಕೊಂಡಿರ್ತೀವಲ್ಲ, ಏನು ಕೇಳ್ಕೊಂಡಿರ್ತೀವಲ್ಲ, ಅದು 100ಕ್ಕೆ 100% ಆಗುತ್ತೆ. ನನಗೆ ಎಷ್ಟೋ ವಿಷಯಗಳಲ್ಲಿ ಆಗಿದೆ. ನನಗೇನಾದರೂ ಸ್ವಲ್ಪ ಬೇಜಾರು ಆಯ್ತಂದರೆ ಅಳ್ಕೊಂಡು ಕೂತ್ಕೊಂಡಿದ್ರೆ, ನಾನು ದೇವರೇನಾದ್ರೂ ಕೇಳಿಕೊಂಡ್ರೆ ಬಾಬನ, ನನಗೆ ವಿತಿನ್ ಸೆಕೆಂಡಲ್ಲೆಲ್ಲ ಅವ್ರದ್ದು ಅನುಭವ ಆಗುತ್ತೆ. ನಾನು ಸರಿ ಹೋಗ್ಬಿಡ್ತೀನಿ, ಆ ಫೀಲಿಂಗಿಂದ ಆಚೆಗೆ ಬಂದ್ಬಿಡ್ತೀನಿ. ಹಾಗಾಗಿ ನಾನು ಬಾಬಾನ ತುಂಬ ನಂಬ್ತೀನಿ, ತುಂಬ ಇಷ್ಟಪಡ್ತೀನಿ. ನಾನು ಒಂದೊಂದು ಸತಿ ಬಾಬಾನ ಫ್ರೆಂಡು ಅನ್ನೋ ಥರ ಮಾತಾಡ್ಕೊಂಡು ಇರ್ತೀನಿ. ನಂಗೆ ಒಟ್ಟಾರೆ ಹೇಳೋದಂದರೆ ಬಾಬಾ ಅಂದರೆ ತುಂಬ ಇಷ್ಟ.
ತುಂಬ ಖುಷಿ ಅಷ್ಟೆ. 9 ವಾರ ಮಾಡಿ ನೋಡಿ ನೀವೇನಾದರೂ ಅಂದ್ಕೊಂಡು ಅದು ನೆರವೇರೇ ನೆರವೇರುತ್ತೆ. ಬಾಬನ ಪೂಜೆ ಮಾಡಿದ ಕಡೆ ಕಷ್ಟ ಇಲ್ಲ. ನನಗೆ ಅನುಭವ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. 9 ವಾರ ವ್ರತ ಮಾಡಿ 9ನೇ ವಾರಕ್ಕೆ 9 ಬುಕ್ಸು, 9 ಜನಕ್ಕೆ ಬಡವ್ರಿಗೆ ಊಟ, ನಮ್ಮ ಕೈಲಿ ಏನಾಗುತ್ತೋ ಅದು ಸಹಾಯ ಮಾಡಿದರೆ ನಮ್ಗೆ ನಾವು ಏನು ಅಂದ್ಕೊಳ್ತೀವಲ್ಲ ಅದು ಆಗುತ್ತೆ. ಇದು ನನ್ನ ಅನುಭವ ಆಗಿದೆ. ಹಾಗಾಗಿ ನೀವು ಇಂಟ್ರೆಸ್ಟ್ ಇರೋರು ಮಾಡಿ ನೋಡಿ, ನಿಮಗೂ ಒಳ್ಳೆಯದಾಗುತ್ತೆ. ನಂದು ಇವಾಗ ಮೊದಲನೇ ವಾರ ಸ್ಟಾರ್ಟ್ ಮಾಡಿದ್ದೀನಿ. ಉಪವಾಸ ಇದ್ದು ನಾನು ಫುಲ್ ಡೇ ಉಪವಾಸ ಇದ್ದು ವ್ರತ ಮಾಡ್ತೀನಿ. ದೇವ್ರು ಕೊಟ್ಟಿರೋ ದೇಹ ದೇವ್ರಿಗಾಗಿ ಸ್ವಲ್ಪ ದಂಡಿಸೋಣ ಅಂತ ಅಂದ್ಕೊಂಡು ಅವಾಗವಾಗ ನಾವು ಇದೆಲ್ಲ ಮಾಡಬೇಕು. ವಯಸ್ಸು ಆಗ್ತಾ ಆಗ್ತಾ ನಮಗೆ ದೇವ್ರ ರಕ್ಷಣೆ ಜಾಸ್ತಿ ಬೇಕಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದು ನನ್ನ ಅನುಭವ. ನೋಡಿ, ನಮ್ಮ ಬೆಕ್ಕುಗಳು ಎಷ್ಟು ಚೆನ್ನಾಗಿ ಆಡ್ಕೊಂಡಿದ್ದಾರೆ. ಇವ್ರನ್ನ ರೆಸ್ಕ್ಯೂ ಟೀಮಿಗೆ ಕೊಟ್ಬಿಡ್ತೀನಲ್ಲ ಅನ್ನೋದು ಒಂದು ಕಡೆ ಬೇಜಾರು. ಆದರೂ ದೇವ್ರು ನೋಡ್ಕೊಳ್ಳಿ ಇವ್ರನ್ನೆಲ್ಲ, ನಾನು ಇಷ್ಟು ದೊಡ್ಡವ್ರನ್ನ ಮಾಡಿದ್ದೀನಿ ಅಂತ ಒಂದು ಕಡೆ ಎಲ್ಲ ಖುಷಿ ಇದೆ. ಇವತ್ತಿನ ವ್ಲಾಗ್ ಇಷ್ಟೇ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.